ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರನ್ನ ನಾನು ವಂದಿಸ್ತೇನೆ. ಯಾಕೆಂದರೆ ಭೂಮಿಯ ಯಾವ ಕಡೆಗಳಲ್ಲಿ ನಾವಿದ್ದರೂ ಯೇಸುವಿನ ಪ್ರೀತಿಯ ಮಕ್ಕಳಾಗಿ ನಾವಿರುವುದಕ್ಕಾಗಿ ದೇವರಿಗೆ ನಾವು ಸ್ತೋತ್ರ ಮಾಡಬೇಕು. ದೇವರಾತ್ಮನು ನನ್ನೊಟ್ಟಿಗೆ ತಿಳಿಯಪಡಿಸಿದಂಥ ಕೆಲವು ವಿಷಯಗಳನ್ನು ನಾನು ನಿಮ್ಮೊಟ್ಟಿಗೆ ಇವತ್ತು ಹಂಚಿಕೊಳ್ಳಲಿಕ್ಕಿದ್ದೇನೆ. ಪ್ರೀತಿಯ ದೇವಜನರೇ, ಕ್ರಿಸ್ತನನ್ನ ಅನುಸರಿಸುವ ಕ್ರಿಸ್ತನ ಪ್ರಿಯ ಮಕ್ಕಳಾಗಿರುವಂಥ ನಮ್ಮ ಜೀವಿತದಲ್ಲಿ ಒಂದು ಉದ್ದೇಶ ಇರುತ್ತದೆ. ಆ ಉದ್ದೇಶ ಏನಾಗಿರುತ್ತದೆ ಎಂದು, ಇಲ್ಲವೇ ಯೇಸುವಿನ ಹೃದಯ ಏನನ್ನು ಆಶಿಸುತ್ತದೆ, ಯೇಸುವಿನ ಆಸೆ ಏನು ಎಂಬುದನ್ನು ನಾವು ನೋಡಬೇಕಾಗಿದೆ. ಸ್ವಪ್ರಯೋಜನಕ್ಕಿಂತಲೂ ಸ್ವಂತ ಅಭಿಲಾಷೆಗಳಿಗಿಂತಲೂ ಸ್ವಂತ ಆಶೆ ಪಾಶೆಗಳಿಗಿಂತಲೂ ನಾವು ದೇವರ ಆಶೆಗಳನ್ನ ನೆರವೇರಿಸುವವರು ಆಗಿರಬೇಕು. ಹಲ್ಲೆಲೂಯಾ. ಯಾಕೆ ಗೊತ್ತಾ? ಯೇಸು ಸ್ವಾಮಿ ನಮಗೋಸ್ಕರ ತನ್ನ ಪ್ರಾಣವನ್ನು ಕೊಟ್ಟು ತನ್ನ ಸ್ವರಕ್ತದಿಂದ ನಮ್ಮನ್ನ ಕೊಂಡುಕೊಂಡಿರುವ ಆತನು ನಮ್ಮ ಬಳಿಯಲ್ಲಿ ಕೋರಿಕೊಳ್ಳುವುದು ಏನು ಎಂಬುದನ್ನ ನಾವು ಈ ದಿನ ವಾಕ್ಯದಲ್ಲಿ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಮೊದಲ ಕೊರಿಂಥದವರಿಗೆ ಬರೆದ ಪತ್ರಿಕೆ 10ನೇ ಅಧ್ಯಾಯ ಅದರ 31 ಮತ್ತು 33ನೇ ವಚನ, 32, 33 ನಾವು ಓದಿಕೊಳ್ಳೋಣ. ಮೊದಲ ಕೊರಿಂಥ 10:31, 32, 33. ಹೀಗಿರಲಾಗಿ ನೀವು ಉಂಡರು, ಕುಡಿದರು, ಇನ್ನೇನು ಮಾಡಿದರು ಎಲ್ಲವನ್ನ ದೇವರ ಘನತೆಗಾಗಿ ಮಾಡಿರಿ. ಯಹೂದ್ಯರಿಗಾಗಲಿ ಗ್ರೀಕರಿಗಾಗಲಿ ದೇವರ ಸಭೆಗಾಗಲಿ ವಿಘ್ನವಾಗಬೇಡಿರಿ. ನಾನಂತೂ ಸ್ವಪ್ರಯೋಜನಕ್ಕಾಗಿ ಚಿಂತಿಸದೆ ಮನುಷ್ಯರೆಲ್ಲರೂ ರಕ್ಷಣೆ ಹೊಂದಬೇಕೆಂದು ಅವರ ಪ್ರಯೋಜನಕ್ಕಾಗಿ ಚಿಂತಿಸಿ ಎಲ್ಲರನ್ನೂ ಎಲ್ಲ ವಿಷಯಗಳಲ್ಲಿ ಮೆಚ್ಚಿಸುವವನಾಗಿದ್ದೇನೆ. ಆಮೇನ್. ನೋಡಿ, ಪೌಲ ಭಕ್ತನು ಕೊರಿಂಥದವರಿಗೆ ಬರೆಯುತ್ತಾ ಈ ಮಾತನ್ನ ಹೇಳುತ್ತಾ ಇದ್ದಾನೆ. ಅವನ ಅಭಿಲಾಷೆ, ಆಶೆ ಏನಂದ್ರೆ, ಯಾವಾಗ ಸಮಯ ಸಿಗುತ್ತೋ, ಎಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಹೋಗ್ಬೇಕು, ಸುವಾರ್ತೆ ಸಾರಬೇಕು, ಅವರನ್ನ ರಕ್ಷಣೆಗೆ ನಡೆಸಬೇಕು. ನೋಡಿ, ಪೌಲನ ಒಂದೇ ಆಶೆ ಅಷ್ಟೇ. ಅವನಿಗೆ ಒಳ್ಳೆ ವಿದ್ಯಾಭ್ಯಾಸ ಇತ್ತು, ಒಳ್ಳೆ ಹಿನ್ನೆಲೆ ಇತ್ತು. ಆದರೆ ಅವನು ಅಪೋಸ್ತಲರಿಗಿಂತಲೂ ದೊಡ್ಡ ಸೇವೆಯನ್ನ ಮಾಡಿದನು. ಅಪೋಸ್ತಲರು ಯೇಸುವಿನ ಸಂಗಡ 3.5 ವರ್ಷ ಕಾಲ ಇದ್ದರು. ಆದರೆ ಅನ್ಯರಿಗೆ ಸುವಾರ್ತೆ ಸಾರುವುದಕ್ಕೆ ಭಯಪಡುತ್ತಿದ್ದರು. ಇವತ್ತು ಕೂಡ ಅನೇಕ ಸೇವಕರುಗಳು ಸಭೆಗಳಿದ್ದಾವೆ. ಹೊರಗಡೆ ಹೋಗಿ ಹಳ್ಳಿಗಳಿಗೆ ಹೋಗಿ ಸೇವೆ ಮಾಡಲಿಕ್ಕೆ ಅವರಿಗೆ ಮನಸ್ಸಿಲ್ಲ.
ನಾನು ಹೇಳುತ್ತಿರುವುದೇನೆಂದ್ರೆ, ಪೌಲ ಭಕ್ತನು, ಅರೆ ಅವರು ಕೂಡ ಆತ್ಮಗಳಲ್ಲವೇ, ಅವರು ಕೂಡ ಪಾಪದಲ್ಲಿ ಬಿದ್ದು ನರಕಕ್ಕೆ ಹೋಗ್ತಾ ಇದ್ದಾರಲ್ವಾ, ಅವರಿಗೆ ಶುಭವರ್ತಮಾನವನ್ನ ನಾವು ಸಾರದೆ ಇನ್ಯಾರು ಸಾರ್ತಾರೆ ಅಂತ ಪೌಲನು ಹೇಳ್ತಾ ಇದ್ದ. ಪೇತ್ರನು ಅವನ ಸಂಗಡ ಇದ್ದ ಶಿಷ್ಯರು ಹೇಳ್ತಾ ಇದ್ರು, ಇಲ್ಲ ಇಲ್ಲ, ನಾವು ಈ ಸುವಾರ್ತೆಯನ್ನ ಯೇಸು ಸ್ವಾಮಿ ಸಾರಿದ ಹಾಗೆ ಈ ಒಂದು ಕಡೆಗಳಲ್ಲಿ ಇಸ್ರಾಯೇಲ್ ಮತ್ತು ಈ ಪ್ರಾಂತ್ಯದಲ್ಲಿ ಸಾರಬೇಕೆಂದು ಹೇಳುವಾಗ ಪೌಲನು 3 ಮಿಷನರಿ ಜರ್ನಿಗಳನ್ನ ಮಾಡ್ತಾನೆ. ಅಂದ್ರೆ ಮಿಷನರಿ ಜರ್ನಿಗಳಂದ್ರೆ ಈ ಕಾಲದ ತರ ಅಲ್ಲ. ಆ ಕಾಲದಲ್ಲಿ ಸಮುದ್ರದಲ್ಲೇ ಪ್ರಯಾಣ ಮಾಡಬೇಕು. ಸಮುದ್ರದಲ್ಲಿ ಹಡಗು ಸಣ್ಣದು, ಯಾವಾಗ ಏನಾಗುತ್ತೋ ಗೊತ್ತಾಗಲ್ಲ, ಎಲ್ಲಿ ಮುಳುಗೋಗ್ತಾರೋ, ಎಲ್ಲಿ ಸತ್ತೋಗ್ತಾರೋ, ಎಲ್ಲಿ ಏನ್ ರೋಗ ಬರುತ್ತದೋ ಗೊತ್ತಿಲ್ಲ. ಆದರೆ ಅಂತಹ ಪರಿಸ್ಥಿತಿಯಲ್ಲಿ ಪೌಲನು ಮರಣಕ್ಕೆ ಹೆದರಲಿಲ್ಲ, ಹಿಂಸೆಗೆ ಹೆದರಲಿಲ್ಲ, ಸ್ವಾರ್ಥಕ್ಕೂ ಸ್ವಂತಕ್ಕೂ ಅವನು ಚಿಂತೆ ಮಾಡಲಿಲ್ಲ. ಅವನು ಯಾವಾಗಲೂ ದೇವರ ಸೇವೆ, ದೇವರ ನಾಮ ಎಂದು ಯಾವಾಗಲೂ ಆಲೋಚನೆ ಮಾಡುತ್ತಾ ಇದ್ದರು. ಪ್ರತ್ಯೇಕವಾಗಿ ನೋಡಿರಿ, ಇವತ್ತು ಕ್ರೈಸ್ತರಾಗಿರುವಂತ ನಮ್ಮ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇರುವುದನ್ನು ನಾವು ನೋಡುತ್ತಾ ಇದ್ದೇವೆ. ದೊಡ್ಡ ಜವಾಬ್ದಾರಿ ಅಂದ್ರೆ ಏನು? ಇವತ್ತು ಈ ಒಂದು ಸ್ಥಳದಲ್ಲಿ ನಾವು ಕೆಲವರು ಯೇಸುವನ್ನು ನಂಬಿಕೊಂಡಿದ್ದೇವೆ, ಇನ್ನು ಉಳಿದವರಿಗೆ ಯಾರು ಶುಭವರ್ತಮಾನವನ್ನು ಹೇಳುತ್ತಾರೆ? ಈಗ ನೋಡಿ, ಇಲ್ಲಿ ವಾಕ್ಯವನ್ನು ಗಮನಿಸಿರಿ. ಈಗಿರಲಾಗಿ ನೀವು ಏನೇ ಮಾಡಿದರೂ ಎಲ್ಲವನ್ನು ದೇವರ ಘನತೆಗಾಗಿ ಮಾಡಿರಿ ಎಂದು ಹೇಳುತ್ತಾ ಇದೆ. ಅಂದ್ರೆ ನಮಗೂ ಕುಟುಂಬದಲ್ಲಿ ಕಷ್ಟಗಳಿದ್ದಾವೆ, ರೋಗಗಳಿದ್ದಾವೆ, ಸಮಸ್ಯೆಗಳಿದ್ದಾವೆ, ಸಂಕಟಗಳಿದ್ದಾವೆ, ಎಲ್ಲವೂ ಇದ್ದಾವೆ. ಆದರೆ ಇದರ ಮಧ್ಯದಲ್ಲಿ ಪ್ರಾರ್ಥನೆಗೆಂದು ಸಮಯ, ದೇವರ ವಾಕ್ಯಕ್ಕೆಂದು ಸಮಯ ಮತ್ತು ಈ ಸುವಾರ್ತೆಯನ್ನ ಬೇರೊಬ್ಬರಿಗೆ ಮುಟ್ಟಿಸುವುದಕ್ಕೆಂದು ಸಮಯ ನಾವು ತೆಗೆದುಯೇ ಬೇಕು. ನೋಡಿ, ನಾವೇ ಸಮಯವನ್ನು ದೇವರಿಗಾಗಿ ಕೊಡ್ಲಿಲ್ಲ ಅಂದ್ರೆ ಇನ್ನು ಯಾರು ಕೊಡ್ತಾರೆ? ಇನ್ನು ಯಾರಿದ್ದಾರೆ ಹೋಗ್ಲಿಕ್ಕೆ ಹೇಳಿ? ನಾವೇ ಹೋಗ್ಬೇಕು ತಾನೇ. ನೋಡಿ, ಅದಕ್ಕೆ ಹೇಳ್ತಾ ಇದ್ದಾನೆ ಪೌಲ, ಹೇಳ್ತಾ ಇದ್ದಾನೆ, ನೀವೇನೇ ಮಾಡ್ರಿ ದೇವರ ಘನತೆಗಾಗಿ ಮಾಡಿ. ಕೆಲವರು ದೇವರ ಘನತೆಯನ್ನ ಹಾಳು ಮಾಡಕ್ಕಂತಾನೆ ಇರ್ತಾರೆ. ಆದರೆ ನಾವಾದರೂ ದೇವರ ಘನತೆಯನ್ನ ಹೆಚ್ಚಿಸಬೇಕು, ವಿಘ್ನಗಳನ್ನ ತರಬಾರದು ಅಂತ ಹೇಳ್ತಾ ಇದೆ. ನೋಡಿ, ಹೇಳ್ತಾ ಇದ್ದಾನೆ 33ನೇ ವಚನದಲ್ಲಿ, ನಾನಂತೂ ಸ್ವಪ್ರಯೋಜನಕ್ಕಾಗಿ ಚಿಂತಿಸದೆ. ಇವತ್ತು ಅನೇಕರು ಮನುಷ್ಯರಲ್ಲಿ ಸ್ವಾರ್ಥ ಹೆಚ್ಚಿದೆ, ಹೌದಲ್ವಾ? ಎಲ್ಲ ಕಡೆಯಲ್ಲಿ ಸ್ವಾರ್ಥ ಜಾಸ್ತಿ ಇದೆ. ನಾನು ಬೆಳಿಬೇಕು, ನನ್ನ ಮನೆಯವರು ಬೆಳಿಬೇಕು, ನನ್ನ ಬಿಸ್ನೆಸ್ ಬೆಳಿಬೇಕು, ನಾನು ಹೊಂದಿಕೊಳ್ಬೇಕು, ನಾನು ನನಗೆ ನನ್ನದು ನನಗೆ, ಇದೇ ಆಲೋಚನೆ ಆಗ್ತಾ ಇದೆ. ನಾವು ಸೇವೆಯಲ್ಲಿರುವಾಗ, ದೇವರ ಮಕ್ಕಳಾಗಿರುವಾಗ ಸ್ವಪ್ರಯೋಜನಕ್ಕಿಂತ, ಸ್ವಂತ ಆಶೆಪಾಶೆಗಳಿಗಿಂತ ದೇವರ ಮನಸ್ಸನ್ನ ತಿಳಿದವರಾಗಿರಬೇಕು. ದೇವರು ನಮ್ಮ ಬಳಿಯಲ್ಲಿ ಹಣ ಕೇಳಲ್ಲ, ದೇವರು ನಮ್ಮ ಬಳಿಯಲ್ಲಿ ವಸ್ತುಗಳು ಕೇಳಲ್ಲ, ದೇವರು ನಮ್ಮ ಬಳಿಯಲ್ಲಿ ಬೇರೆ ಏನೂ ಕೇಳುವುದಿಲ್ಲ. ಬದಲಾಗಿ ದೇವರು ನಮ್ಮ ಬಳಿಯಲ್ಲಿ ಕೇಳುವುದೇನೆಂದರೆ, ಈ ಶುಭ ವರ್ತಮಾನವನ್ನ ಭೂಮಿಯ ಕಟ್ಟ ಕಡೆಯವರೆಗೂ ನೀವು ತೆಗೆದುಕೊಂಡು ಹೋಗಿರಿ ಎಂದು ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಭೂಮಿಯ ಕಟ್ಟ ಕಡೆಯವರೆಗೂ ಸುವಾರ್ತೆಯನ್ನು ತೆಗೆದುಕೊಂಡು ಹೋಗುವವರು ಯಾರಾಗಿದ್ದಾರೆ? ಯಾರು ತಗೊಂಡು ಹೋಗಲಿಕ್ಕೆ ಸಾಧ್ಯ? ನಾವೇ ನಮ್ಮ ಸ್ಥಳಗಳಲ್ಲಿ, ನಮ್ಮ ಊರುಗಳಲ್ಲಿ ಶುಭವರ್ತಮಾನವನ್ನು ಸಾರಲಿಲ್ಲವಾದರೆ ಏನೂ ಪ್ರಯೋಜನ ಇಲ್ಲ. ನಾವು ಒಂದಿನ ವೇಳೆ ಇಲ್ಲಿ ಬಂದುಬಿಟ್ಟು ನಿಮಗೆ ಆಶೀರ್ವಾದದ ಪ್ರಸಂಗ ಮಾಡ್ಬೋದು. ಇವತ್ತು ನೀವು ಹಿಂಗಿದ್ದೀರಾ, ನಾಳೆ ನೀವು ಹಂಗಾಗೋಗ್ತೀರಾ, ಈ ಥರದ ಪ್ರಸಂಗಗಳು ಮಾಡೋರೆಲ್ಲ ತುಂಬ ಜನ ಬರ್ತಾರೆ. ನಾ ಎಲ್ಲೇ ಪ್ರಸಂಗ ಮಾಡಲು ಆ ರೀತಿಯಾದಂಥ ಆಲೋಚನೆಗಳನ್ನು ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಯಾಕೆಂದರೆ ನೀವು ನಾನು ದೇವರ ಚಿತ್ತವನ್ನು ನೆರವೇರಿಸುವುದಾದರೆ ನಮ್ಮ ಅವಶ್ಯಕತೆಗಳನ್ನು ದೇವರು ಪೂರೈಸುತ್ತಾರೆ.
ಆಮೇನ್.
ನಮ್ಮ ಅವಶ್ಯಕತೆಗಳು ದೇವರಿಗೆ ಗೊತ್ತಿಲ್ವಾ?
ಗೊತ್ತಿದೆ.
ನಮಗೆ ಏನು ಬೇಕು ಅಂತ ದೇವರಿಗೆ ಗೊತ್ತಿಲ್ವಾ? ದೇವರಿಗೆ ಖಂಡಿತ ನಮ್ಮ ಎಲ್ಲ ಅವಶ್ಯಕತೆಗಳು ಗೊತ್ತೇ ಇದೆ. ಆದುದರಿಂದ ನಾವು ಇಲ್ಲಿ ಹೇಳಿದ ಹಾಗೆ ಏನ್ ಮಾಡಬೇಕು? ನಾವು ಸ್ವಪ್ರಯೋಜನವನ್ನ ನೋಡಿಕೊಳ್ಳಬಾರದು, ಸ್ವಪ್ರಯೋಜನವನ್ನ ಚಿಂತಿಸಬಾರದು. ನಾವು ಹೇಳ್ತಾ ಇದ್ದೀವಿ, ಹೇಳ್ತಾ ಇದೆ, ನಾವು ಚಿಂತಿಸದೆ ಮನುಷ್ಯರೆಲ್ಲರೂ ರಕ್ಷಣೆ ಹೊಂದಬೇಕೆಂದು ಅವರ ಪ್ರಯೋಜನಕ್ಕಾಗಿ ಚಿಂತಿಸಿ. ಸ್ವಪ್ರಯೋಜನಕ್ಕಾಗಿ ಅಲ್ಲ, ಸ್ವಂತಕ್ಕೋಸ್ಕರ ಅಲ್ಲ. ನಿಜ ಹೇಳ್ತಾ ಇದ್ದೀನಿ, ಮೋಕ್ಷ ಮಾರ್ಗ ಸೇವೆ ಅನ್ನುವಂಥದ್ದು ನಾವು ಯಾವತ್ತೂ ನಮ್ಮ ಸಭೆಯಲ್ಲಾಗಲಿ, ಬೇರೆ ಆನ್ಲೈನಲ್ಲಾಗಲಿ, ಆಫ್ಲೈನಲ್ಲಾಗಲಿ ನಾವು ಯಾವತ್ತೂ ಕೂಡ 1 ರೂಪಾಯಿ ಕೇಳಿದವರಲ್ಲ. ಇವತ್ತಿಗೂ ನೀವು ಇಲ್ಲೇ ಇರ್ಬೋದು, ನಮ್ಮ ಸಭಿಕರು ಇಲ್ಲಿದ್ದಾರೆ, 1 ರೂಪಾಯಿಯನ್ನು ನಾವು ಕೇಳಿಲ್ಲ. ನಮ್ಮ ಉದ್ದೇಶ ನಮಗೆ ದೇವರು ಕೊಟ್ಟದ್ದರಲ್ಲಿ ನಾವು ಹೋಗುತ್ತೇವೆ, ಸುವಾರ್ತೆ ಸಾರುತ್ತೇವೆ. ಕರೆದ ಕಡೆಗಳಲ್ಲಿ, ಕೇಳುವ ಕಡೆಗಳಲ್ಲಿ, ಆನ್ಲೈನಲ್ಲಿ, ಆಫ್ಲೈನಲ್ಲಿ ಹೋಗ್ತಾ ಇರ್ತೇವೆ. ಇಲ್ಲಿರುವಂಥವರು ಅವರ ಕೆಲಸಗಳಿಗೆ ಹೋಗುವಂಥವರು, ಹೋಗುತ್ತಾ ಸೇವೆ ಮಾಡುವಂಥವರು. ಕೆಲಸಗಳನ್ನು ಬಿಟ್ಟು ಎಲ್ಲಾದರೂ ಹೋಗ್ಬೇಕಾದ್ರೆ ನಾವು ಹೋಗ್ತೇವೆ. ಸ್ವಂತ ದುಡಿಮೆ ಮಾಡ್ಕೊಳ್ತಾರೆ, ಅವರು ದುಡಿಮೆ ಮಾಡ್ಕೊಳ್ತಾರೆ. ಬಿಡುವಿನ ಸಮಯದಲ್ಲಿ ನಮ್ಮ ಜೊತೆಯಲ್ಲಿ ಸೇವೆಗೆ ಬರ್ತಾರೆ. ನಾವು ಅವರಿಗೆ ಸಂಬಳ ಕೊಡ್ತೀವಿ, ಇಲ್ಲ ಬೇರೆಯವ್ರ ಹತ್ರ ನಾವು ತಗೊಳ್ತೀವಿ ಅನ್ನೋ ಉದ್ದೇಶ ನಮಗಿಲ್ಲವೇ ಇಲ್ಲ. ಯಾರು ಕೊಡ್ತಾರಪ್ಪ, ನಾವು ಇವ್ರನ್ನ ಕೆಲಸಕ್ಕೆ ಇಟ್ಕೊಳ್ಳೋಣ, ಕಳಿಸೋಣ ಅಲ್ಲ. ಸೇವೆ ಎಂಬುದು ಒಂದು ಭಾರ, ಸುವಾರ್ತೆ ಎಂಬುದು ಒಂದು ಭಾರ. ನಾವು ಅದು ಬಲವಂತವಾಗಿ ಮಾಡಿದ್ರೆ ಹಣಕ್ಕೋಸ್ಕರ ಬರ್ತಾರೆ. ನಾವು ಬರೋದು ಪ್ರೀತಿಯಿಂದ ಸುವಾರ್ತೆಯನ್ನು ಸಾರುವುದಕ್ಕಾಗಿ. ಆತ್ಮಗಳನ್ನು ಬಲಪಡಿಸಬೇಕು.
ನಮ್ಮ ಉದ್ದೇಶ ಅದೇ. ಅನೇಕ ಸಭೆಗಳು ಅಂದ್ಕೊಳ್ತಾರೆ, ಅಯ್ಯೋ ನಮ್ಮ ಸಭೆಗೆ ಅವ್ರು ಬರಲ್ಲ ಏನಿಲ್ಲ, ನಾವ್ಯಾಕೆ ಅವ್ರ ಮನೆಗೆ ಹೋಗಬೇಕು? ಹೋದ ವರ್ಷ ಆಗಲಿ, ಅದು ಹಿಂದಿನ ವರ್ಷ ಆಗಲಿ, ನಿಮ್ಮ ಮನೆಗಳಿಗೆ ನಾವು ಬಂದಿದ್ದೀವಿ. ನೀವು ನಮ್ಮ ಸಭಿಕರಲ್ಲ, ನೀವು ನಮ್ಮ ವಿಶ್ವಾಸಿಗಳಲ್ಲ, ಹೌದಾ? ನೀವೇನಾದರೂ ನಮಗೆ ಆನ್ಲೈನಲ್ಲಿ ನಮಗೇನಾದರೂ ಪೇಮೆಂಟ್ಗಳು ಕೊಡ್ತಾ ಇಲ್ಲ, ಸಂಬಳಗಳು ಕೊಡ್ತಾ ಇಲ್ಲ, ನಾವು ಯಾಕೆ ಅಷ್ಟು ದೂರದಿಂದ ಇಲ್ಲಿಗೆ ಬರಬೇಕು? ಕಾರಣ ಏನು ಗೊತ್ತಾ? ನೀವು ದೇವರ ಮಕ್ಕಳು. ನೀವೆಲ್ಲೇ ಬೆಳೆದ್ರು ದೇವರ ಮಕ್ಕಳು ನೀವು. ನಮಗೆ ಆ ಪ್ರೀತಿ ಇದೆ, ಆ ಒಂದು ವಿಶ್ವಾಸ ನಮಗಿದೆ. ಆದರೆ ಕೆಲವರು ಅಂದ್ಕೊಳ್ತಾರೆ, ನಾನು ಅಲ್ಲಿಂದ ಬೆಂಗಳೂರಿಂದ ಇಲ್ಲಿಗೆ ಬಂದರೆ ನನಗೇನು ಸಿಗ್ತದೆ, ಏನೋ ಅಷ್ಟು ದೂರದಿಂದ ಬಂದು ಸಮಯ ವೇಸ್ಟ್ ಮಾಡ್ಕೊಂಡಿರೋಕ್ಕೆ ಅಂತ ರೀತಿಯಲ್ಲ. ನಾನು ಹೇಳೋದಂದ್ರೆ ಈ ವಾಕ್ಯ ಪ್ರಕಾರವಾಗಿ ನೋಡ್ರಿ, ನಾವೊಂದು ವೇಳೆ ಸ್ವಂತ ಪ್ರಯೋಜನವನ್ನು ನೋಡದೆ ಇಲ್ಲಿ ಬರಬೇಕಾದರೆ, ನಾನು ನಿಮ್ಮ ಹತ್ರ ಕೇಳೋದೇನೆಂದ್ರೆ, ನೀವು ನಿಮ್ಮ ಸ್ವಪ್ರಯೋಜನವನ್ನ ನೋಡದೆ ಸುವಾರ್ತೆಯನ್ನ ಸಾರಬೇಕು. ಅರೆ, ನಾನು ಒಂದು ಮನೆಗೆ ಹೋಗಿ ಪ್ರಾರ್ಥನೆ ಮಾಡಿದ್ರೆ, ಇಲ್ಲ ಯೇಸುವಿನ ಬಗ್ಗೆ ಹೇಳಿದ್ರೆ ನನಗೇನು ಸಿಗ್ತದೆ ಅಂತ ಯೋಚನೆ ಮಾಡಬಾರದು. ಯಾಕೆಂದ್ರೆ ಶುಭ ಸಂದೇಶ ನಿಮಗೆ ಸಿಕ್ಕಿದೆ, ದೇವರ ವಾಕ್ಯ ನಿಮಗೆ ಸಿಕ್ಕಿದೆ, ಅದನ್ನು ಬಚ್ಚಿಟ್ಕೊಳ್ಬಾರ್ದು. ಈ ಸಂದೇಶವನ್ನು ನಾವು ಬಚ್ಚಿಟ್ಕೊಳ್ಬಾರ್ದು, ಯಾರಿಗಾದರೂ ಒಬ್ಬರಿಗೆ ಹೇಳಬೇಕು. ಯೇಸುವು ಲೋಕ ರಕ್ಷಕನು, ನಮ್ಮ ಪಾಪ ಪರಿಹಾರಕನು, ನಮಗಾಗಿ ಆತನು ಈ ಲೋಕಕ್ಕೆ ಬಂದಿದ್ದಾನೆ ಎಂಬುದನ್ನು ನೀವು ಬೇರೆಯವರಿಗೆ ತಿಳಿಸ್ಬೇಕು. ಇದು ನಾವು ನಿಮ್ಮ ಹತ್ರ ಕೇಳ್ಕೊಳ್ಳೋದು. ನಾವೆಲ್ಲೇ ಹೋದ್ರೂ ನಾನು ಪ್ರಸಂಗ ಮಾಡೋದು ಇದೇನೆ. ನೀವು ಏನೋ ಮಾಡ್ರಿ, ನಮಗೆ ನಾವು ಬಂದಿದ್ದೀವಿ ದೂರದಿಂದ, ಹಿಂಗ್ ಮಾಡ್ರಿ, ನಾವು ಕೇಳಲ್ಲ. ನಾವು ಹೇಳೋದೇನಂದ್ರೆ, ಎಲ್ಲೇ ಹೋಗ್ಲಿ ನೀವು ಸಾಕ್ಷಿಗಳಾಗಿ ಜೀವಿಸಬೇಕು. ಮತ್ತಾಯ 6:33ನೇ ವಾಕ್ಯ ನಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ನೀವು ಮೊದಲು ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡಿರಿ, ಅವುಗಳ ಕೂಡ ಇವೆಲ್ಲವೂ ನಿಮಗೆ ದೊರಕುವವು ಎಂದು ದೇವರ ವಾಕ್ಯ ಹೇಳುತ್ತಾ ಇದೆ. ದೇವರಿಗೆ ಅರ್ಥ ಆಗಲ್ಲ, ನನ್ನ ಕಷ್ಟ ಗೊತ್ತಾಗಲ್ಲ ಅಂತ ಅಂದುಕೊಳ್ಳಬೇಡ್ರಿ. ಇವತ್ತು ನಿಮಗೆ ಬಂದು ದೇವರು 2ರಷ್ಟು ಆಶೀರ್ವಾದಿಸ್ತಾನೆ, 100ರಷ್ಟು ಫಲ ಕೊಡ್ತಾನೆ. ಇವತ್ತು ಹಿಂಗಿದ್ದೀರ, ವರ್ಷ ಆಗೋದ್ರಲ್ಲಿ ನೀವು ಹಂಗಾಗುತ್ತೀರಿ. ಈ ಪ್ರಸಂಗ ಮಾಡೋದು ನಮಗೆ ತುಂಬಾ ಸುಲಭ. ನಿಮ್ಮ ಮೇಲೆ ಶಾಪ ಇದೆ, ನಿಮ್ಮ ಮೇಲೆ ಪಾಪ ಇದೆ, ಇಗೋ ನಿಮಗೆ ಆ ದೋಷ ಇದೆ, ಈ ದೋಷ ಇದೆ, ನೀವು ಹಿಂಗ್ ಮಾಡ್ಬಿಡ್ರಿ, ಹಂಗ ಮಾಡ್ಬಿಡ್ರಿ, ಇದೆಲ್ಲ ಮಾನುಷಿಕವಾದದ್ದು. ಆದರೆ ದೈವಿಕವಾದದ್ದು ಏನು ಗೊತ್ತಾ? ದೇವರ ಹೃದಯ ಆಸೆ ಏನು ಗೊತ್ತಾ? ನನ್ನ ಮಕ್ಕಳಾಗಿದ್ದೀರಾ, ಸಾಕ್ಷಿಯಾಗಿರ್ರಿ, ನೀವೆಲ್ಲಿದ್ದೀರೋ ಪರಿಶುದ್ಧರಾಗಿರ್ರಿ, ನನ್ನ ನಾಮವನ್ನು ಘನತೆ ಪಡಿಸಿರಿ ಎಂದು ದೇವರು ಕೋರಿಕೊಳ್ಳುತ್ತಾ ಇದ್ದಾನೆ. ಈ ಪ್ರಸಂಗಗಳು ನಮಗೆ ಬೇಕು. ನನ್ನನ್ನು ನಾನು ಹೆಚ್ಚಿಸ್ಕೊಳ್ಬೋದು ಇವತ್ತು. ನಾನು ಗೊತ್ತಾ, ನಾನೇನೇನು ಮಾಡ್ತಾ ಇದ್ದೀನಿ ಗೊತ್ತಾ, ಹೇಳ್ಕೋಬಹುದು ಅಲ್ವಾ? ಹೇಳಕ್ ತುಂಬಾ ಇದೆ. ಇವತ್ತು ಬೆಳಗ್ಗೆಯಿಂದ ನಾವು ಎಷ್ಟು ಕಷ್ಟಪಟ್ಟು ಬಂದ್ವಿ, ಎಲ್ಲೆಲ್ಲಿ ಹೋಗಿದ್ದೀವಿ ಗೊತ್ತಾ ನಿಮಗೆ? ನಾವು ಎಲ್ಲಿ ಎಂತ ಎಂಥದ್ದು ಮಾಡ್ತಾ ಇದೀವಿ ಗೊತ್ತಾ, ಎಲ್ಲೆಲ್ಲಿ ಏನೇನು ಮಾಡ್ತಾ ಇದೀವಿ ಗೊತ್ತಾ? ಇದನ್ನೇ ಅರ್ಧ ಅರ್ಧ ಗಂಟೆ ಮಾತಾಡ್ತಾರೆ. ನಮಗೆ ಅದೆಲ್ಲ ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ಸ್ನಾನಿಕನಾದ ಯೋಹಾನನು ಹೇಳ್ತಾನೆ, ಆತನು ಹೆಚ್ಚಬೇಕು, ನಾನು ಕಡಿಮೆ ಆಗಬೇಕು.
ನಮ್ಮ ಮಾತಿನಲ್ಲಿ, ನಮ್ಮ ಜೀವಿತದಲ್ಲಿ, ನಮ್ಮ ಸೇವೆಯಲ್ಲಿ ಯೇಸುವನ್ನು ತೋರ್ಪಡಿಸ್ಬೇಕು. ನಾವಾದಷ್ಟು ಕಡಿಮೆ ಆಗ್ಬೇಕು. ನಾನು ಯಾರೋ, ನಾನ್ಯಾಕೆ ಹೇಳ್ಕೊಳ್ಳಿ? ನಾನು ಯಾರು ನಿಮ್ಗೆ ಹೇಳಿ ಏನ್ ಪ್ರಯೋಜನ? ನಿಮ್ಮಿಂದ ಏನಾದರೂ ನಿಮಗೆ ಲಾಭ ಆಶೀರ್ವಾದ ಸಿಗುತ್ತಾ? ಆದರೆ ಯೇಸುವಿನ ಬಗ್ಗೆ ನಿಮಗೆ ಹೇಳುವಾಗ ನಿಮಗೆ ಬಿಡುಗಡೆ ಆಗುತ್ತದೆ, ನಿಮ್ಮ ಕುಟುಂಬಗಳಿಗೆ ಆಶೀರ್ವಾದ ಉಂಟಾಗುತ್ತದೆ, ಒಂದು ವಿಶ್ವಾಸ ನಂಬಿಕೆ ಬರುತ್ತದೆ.
ಆಮೆನ್. ಹಾಲೆಲೂಯಾ.
ಎಷ್ಟೋ ಜನರು ಹೇಳ್ತಾರೆ, ಇವತ್ತು ನಾನು ಬದುಕುವುದಾದರೆ ಕ್ರಿಸ್ತನಿಗಾಗಿ ಬದುಕ್ತೇನೆ, ಸಾಯುವುದಾದರೆ ಕ್ರಿಸ್ತನಿಗಾಗಿ ಸಾಯ್ತೇನೆ, ನಾನು ಯಾವುದಕ್ಕೂ ಅಂಜೋದಿಲ್ಲ, ಯಾವುದಕ್ಕೂ ಭಯಪಡೋದಿಲ್ಲ. ಈ ಧೈರ್ಯ ಎಲ್ಲಿಂದ ಬಂತು ದೇವರ ಮಕ್ಕಳಿಗೆ? ಈ ವಿಶ್ವಾಸ ಎಲ್ಲಿಂದ ಬಂತು? ದೇವರ ವಾಕ್ಯವನ್ನು ನೀವು ಕೇಳೋದ್ರಿಂದ ಬರುತ್ತದೆ. ಲೋಕದ ಜನರು ಹಂಗಲ್ಲ, ಎಲ್ಲಿ ಖುಷಿ ಸಿಗ್ತದ, ಎಲ್ಲಿ ಸಂತೋಷ ಸಿಗ್ತದ, ಎಲ್ಲಿ ನನ್ನ ಕಷ್ಟ ಪರಿಹಾರ ಮಾಡ್ಕೊಳ್ಳೋದಂತ ಹುಡುಕಾಡ್ತಾ ಇದ್ದಾರೆ. ಅವರಿಗೆ ದೇವರು ಸಿಗ್ತಾ ಇಲ್ಲ. ನಮಗೆ ದೇವರು ಸಿಕ್ಕಿದ್ದಾನೆ, ದೇವರಿಗೆ ಸ್ತೋತ್ರ.
ಹಾಲೆಲೂಯಾ.
ನಮ್ಮ ಜೀವಿತಗಳ ಹೋರಾಟಗಳಿದ್ದರೂ ಕೂಡ ದೇವರು ಹೇಳ್ತಾರೆ, ನಾನು ನಿನ್ನ ಜೊತೆಯಲ್ಲಿದ್ದೇನೆ.
ಆಮೆನ್.
ನಮ್ಮ ಜೊತೆಯಲ್ಲಿ ದೇವರು ಇದ್ದಾನ ಇಲ್ವಾ?
ಹೌದು.
ದೇವರು ವಾಗ್ದಾನ ಮಾಡಿದ್ದಾನೆ. ಮತ್ತಾಯ 28:20 ವಾಕ್ಯದಲ್ಲಿ, ಯುಗದ ಸಮಾಪ್ತಿಯವರೆಗೂ ನಾನೇ ನಿಮ್ಮ ಸಂಗಡ ಇರುತ್ತೇನೆ.
ಇರುತ್ತೇನೆ.
ದೇವರು ನೀವು ಕಷ್ಟದಲ್ಲಿರುವಾಗಲೂ ನಿಮ್ಮ ಜೊತೆಯಲ್ಲಿದ್ದಾನೆ. ದೇವರು ಸುಖದಲ್ಲಿರುವವರ ಜೊತೆ ಮಾತ್ರ ಇರ್ತಾರ?
ಆಮೆನ್.
ಹಣವಂತರು, ಒಳ್ಳೆ ಅಂದವುಳ್ಳವರು, ಒಳ್ಳೆಯ ಜ್ಞಾನವುಳ್ಳವರು ಇವರ ಜೊತೆಯಲ್ಲಿ ಇರ್ತಾರ ದೇವರು? ಇಲ್ಲ. ದೇವರು ಬಡವರೊಟ್ಟಿಗೂ ಇರುತ್ತಾರೆ, ಹಳ್ಳಿಯಲ್ಲಿ ಇರ್ತಾರೆ, ಕಷ್ಟದಲ್ಲಿರೋರ ಜೊತೆಯಲ್ಲಿ ಇರ್ತಾರೆ, ರೋಗದಲ್ಲಿರೋರು ಇರ್ತಾರೆ. ನಮ್ಮೆಲ್ಲರ ಜೊತೆಯಲ್ಲಿ ದೇವರು ಇರ್ತಾನೆ. ಅಂದ್ರೆ ಸುಖದಲ್ಲಿ ಮಾತ್ರ ಅಲ್ಲ ದೇವರು ಜೊತೆಯಲ್ಲಿರುವುದು, ಕಷ್ಟದಲ್ಲಿಯೂ ದುಃಖದಲ್ಲಿಯೂ ದೇವರು ನಮ್ಮ ಸಂಗಡಿಗನಾಗಿ ಇರುತ್ತಾನೆ.
ಇದ್ದಾನೆ.
ಆದ್ರೆ ಒಂದು ಮಾತ್ರ ಜ್ಞಾಪಕ ಇಟ್ಟುಕೊಳ್ಳಿ, ನಿಮ್ಮ ದೇವರು ನಿಮ್ಮ ಜೊತೆಯಲ್ಲಿದ್ದಾನೆ, ನಿಮ್ಮ ಅವಶ್ಯಕತೆಗಳನ್ನು ಪೂರೈಸುತ್ತಾನೆ. ನಿಮ್ಮ ಹತ್ರ ಕೇಳ್ಕೊಳ್ಳೋ ಒಂದೇ ಒಂದು ಮನವಿ ಆತನು, ಒಂದೇ ಒಂದು ಆತನು ಕೇಳೋದು. ನಾವು ಕೇಳ್ದಂಗೆ, ಮನುಷ್ಯರು ಪಾಸ್ಟರ್ಗಳು ಕೇಳ್ದಂಗೆ, ನಮಗೆ ಅಲ್ಲಿ ನಾನು ಹೇಳ್ಬಾರ್ದು, ನಾವಲ್ಲಿ ಆಲಯ ಕಟ್ತಾ ಇದ್ದೀವಿ, ನಾವಿಲ್ಲಿ ಸೇವೆ ಮಾಡ್ತಾ ಇದ್ದೀವಿ, ನಮಗೆ ಅದು ಬೇಕು ಇದು ಬೇಕು, ಇದು ನಮ್ಮ ಬುದ್ಧಿ, ಮನುಷ್ಯ ಬುದ್ಧಿ. ಆದರೆ ದೇವರು ಹೆಂಗೆ ಕೇಳ್ಕೊಡ್ತಾನೆ? ನನ್ನ ಮಕ್ಕಳೆಲ್ಲ ಹಾಳಾಗ್ತಾ ಇದ್ದಾರೆ, ನರಕಕ್ಕೆ ಹೋಗ್ತಾ ಇದ್ದಾರೆ, ಸುವಾರ್ತೆ ಸಾರೋರಿಲ್ಲ, ಎಷ್ಟೋ ಹಳ್ಳಿಗಳಿಗೆ ಸುವಾರ್ತೆ ಇಲ್ಲ, ಎಷ್ಟೋ ಹಳ್ಳಿಗಳಲ್ಲಿ ಸೇವೆ ಇಲ್ಲ, ನೀವು ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ, ಬೆಳೆಯು ಬಹಳ, ಕೊಯ್ಲುಗಾರರು ಕಡಿಮೆ ಅಂತ ದೇವರ ಆತ್ಮ ಹೇಳುತ್ತೆ.
ಹೌದು ಸ್ವಾಮಿ.
ನೋಡಿದ್ರೆ ವ್ಯತ್ಯಾಸ. ಮನುಷ್ಯನ ಆತ್ಮ ದುಡ್ಡು ಮೇಲೆ ಹೋಗುತ್ತೆ, ಬೆಳವಣಿಗೆ ಮೇಲೆ ಹೋಗುತ್ತೆ, ನನಗೂ ಏನಾದರೂ ಒಂದು ಬೇಕು ಅಲ್ಲಿ ಅನಿಸುತ್ತೆ. ಆದರೆ ದೇವರ ಆತ್ಮ ಕೇಳ್ಕೊಳ್ಳೋದು ಆತ್ಮಗಳನ್ನು ಕೇಳ್ಕೊಳ್ತದೆ. ಇವತ್ತು ಅದಕ್ಕೆ ದೇವರ ವಾಕ್ಯ ಹೇಳ್ತಾ ಇದೆ, ನೀವು ನಾನು ಸ್ವಪ್ರಯೋಜನಕ್ಕಾಗಿ ಚಿಂತಿಸೋದು ಬೇಡ. ಮತ್ತಾಯ 5ನೇ ಅಧ್ಯಾಯದಲ್ಲಿ 6ನೇ ಅಧ್ಯಾಯದಲ್ಲಿ ಯೇಸಪ್ಪ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ, ಚಿಂತೆ ಮಾಡಿ ನೀವೇನಾದರೂ ಬೆಳಿತೀರಾ, ಸಾಧಿಸ್ತೀರಾ? ಆಕಾಶದಲ್ಲಿ ಹಾರಾಡೋ ಪಕ್ಷಿಗಳನ್ನು ನೋಡ್ರಿ, ಅವು ಬಿತ್ತಲ್ಲ, ಕೊಯ್ಯಲ್ಲ, ಕೊಣಜಗಳಲ್ಲಿ ಕೂಡಿಸಿ ಕೊಟ್ಕೊಳ್ಳಲ್ಲ, ಅವುಗಳಿಗಿಂತ ನೀವು ಎಷ್ಟೋ ಉತ್ತಮರಲ್ಲವೇ? ಅವುಗಳನ್ನೇ ಪೋಷಿಸಿದ ದೇವರು ನಿಮ್ಮನ್ನ ಪೋಷಿಸೋದಿಲ್ವಾ? ನೀವು ಯಾಕೆ ಮತ್ತೆ ಚಿಂತೆ ಮಾಡ್ತಾ ಇದ್ದೀರಾ? ಕ್ರೈಸ್ತರು ಯಾವಾಗಲೂ ಪ್ರಸಂಗಗಳು ಕೇಳಿಸ್ಕೊಳ್ಳೋಕೆ ಇಷ್ಟ ಏನಂದ್ರೆ, ಚಿಂತೆ ಮಾಡಬೇಡ ಮಗಳೇ, ಭಯಪಡಬೇಡ ಮಗಳೇ, ಇವನ್ನ ಕೇಳಿಸ್ಕೊಳ್ಳೋಕೆ ನಮ್ಗೆ ಇಷ್ಟ. ಅದ್ ನಿಜಾನೇ, ಕರೆಕ್ಟ್, ಅದಿಲ್ಲ ಅಂತಲ್ಲ. ಅದನ್ನ ದಾಟಿ ಹೋಗ್ತಾ ಇಲ್ವೇ ನಾವು? ಅದನ್ನ ದಾಟಿ ಹೋಗ್ತಾ ಇಲ್ಲ. ಎಲ್ಲಾ ಪ್ರಸಂಗಗಳು ಅದ್ರೊಳಗಡೆನೆ. ದೇವ್ರಿಗೋಸ್ಕರ ಏನಾದ್ರು ಮಾಡ್ರಿ ಅಂದ್ರೆ ನಿಮಗೇನಾದ್ರು ದೇವ್ರು ಮಾಡ್ತಂದ್ರೆ ಆ ಖುಷಿ, ದೇವ್ರು ನಮ್ಗೆ ಏನಾದ್ರು ಮಾಡ್ತಾರಂದ್ರೆ ಖುಷಿ. ದೇವ್ರಿಗೆ ಏನಾದ್ರು ಮಾಡ್ರಿ ಅಂದ್ರೆ ಅಯ್ಯೋ ನಾನು ಬಲಹೀನಳು, ನನಗೇನು ವಿದ್ಯಾಭ್ಯಾಸ ಇಲ್ಲ, ನಾನೇನು ಕಲ್ತಿಲ್ಲ, ಈ ತರದ ಮಾತುಗಳು ಬರ್ತಾ. ಆದರೆ ದೇವರಲ್ಲಿ ಪ್ರಿಯ ದೇವ ಜನವೇ, ನಾವು ಸ್ವಪ್ರಯೋಜನವನ್ನು ಬಿಟ್ಟು ನಾವು ದೇವರಿಗಾಗಿ ಕಾರ್ಯ ಮಾಡುವುದಾದ್ರೆ ನೋಡ್ರಿ, ಚಿಂತಿಸದೆ ಮನುಷ್ಯರೆಲ್ಲರೂ ರಕ್ಷಣೆ ಹೊಂದಬೇಕೆಂದು ಅವರ ಪ್ರಯೋಜನಕ್ಕಾಗಿ ಚಿಂತಿಸಿರಿ ಅಂತ ಹೇಳ್ತಾ ಇದೆ. ನಮ್ಮ ಊರುಗಳು, ನಮ್ಮ ಜನ, ನಮಗೆ ಸಂಬಂಧಪಟ್ಟವರು ಎಲ್ಲರೂ ಅನೇಕರು ರಕ್ಷಣೆ ಇಲ್ಲದೆ ಹೋಗ್ತಾ ಇದ್ದಾರೆ. ಕ್ರೈಸ್ತರಲ್ಲದೆ ಆ ಭಾರವನ್ನು ಹೊತ್ತುಕೊಳ್ಳೋರು ಯಾರು? ನಮ್ಮ ಕೈಯಲ್ಲಿ ಆಗಲ್ಲ, ಪ್ರಾರ್ಥನೆ ಮಾಡ್ತಾ ಇದ್ದೀವ ಕನಿಷ್ಠ, ನಮ್ಮ ಕೈಯಲ್ಲಿ ಆಗ್ತಾ ಇಲ್ಲ, ಬೇರೆಯವ್ರನ್ನ ಉತ್ತೇಜಿಸ್ತಾ ಇದ್ದೀವ, ನಮ್ಮ ಕೈಯಲ್ಲಿ ಹೋಗಕ್ಕಾಗಲ್ಲ, ನನ್ಗೆ ಗೊತ್ತಾಗಲ್ಲ ಅಯ್ಯ, ನೀವು ಪ್ರಾರ್ಥನೆ ಮಾಡ್ರಿ, ಬೇರೆಯವ್ರನ್ನ ಕಳಿಸ್ರಿ, ಬೇರೆಯವ್ರಿಗೆ ಹೇಳ್ರಿ, ಆಗ ಅವ್ರು ಮಾಡ್ತಾರೆ. ನಾವೇನು ಮಾಡದೇ ಇದ್ರೆ ಪ್ರಯೋಜನ ಇಲ್ಲ. ಇವತ್ತು ದೇವ್ರಿಗೆ ಹೇಳೋದೇನೆಂದ್ರೆ, ದೇವ್ರು ನಾವ್ ಹೇಳ್ಬೇಕು, ದೇವ್ರೆ ನೀನ್ ನನಗೆ ಜ್ಞಾನ ಕೊಡು, ನನಗೆ ಆರೋಗ್ಯ ಬಲ ಕೊಡು, ನಿನ್ನ ವಾಕ್ಯದ ಶಕ್ತಿಯನ್ನು ನನಗೆ ದಯಪಾಲಿಸಿ ಕೊಡು, ಆಗ ನಾನು ನಿನ್ನ ನಾಮವನ್ನು ಪ್ರಚುರಪಡಿಸುವಂತೆ. ನೀವು ಅನೇಕರ ಏನು ಕೂತ್ಕೊಂಡು ಮನೆಯಲ್ಲಿ ರೋಗಿಗಳಿಗಾಗಿ, ಬಲಹೀನರಿಗಾಗಿ, ಬಡವರಿಗಾಗಿ, ಹಳ್ಳಿಗಳಿಗಾಗಿ, ಸೇವಕರುಗಳಿಗಾಗಿ, ಸಭೆಗಳಿಗಾಗಿ ಪ್ರಾರ್ಥನೆ ಮಾಡ್ರಿ. ಅದು ಒಂದು ಸೇವೆನೇ, ಪ್ರಾರ್ಥಿಸುವುದೇ ಒಂದು ಸೇವೆ. ದೇವರಿಗಾಗಿ ಏನಾದರೂ ನಾವು ಮಾಡಬೇಕು, ಅದನ್ನು ಮಾತ್ರ ನಾವು ಮರೆತು ಹೋಗ್ಬಾರದು ದೇವ ಜನರು. ಯಾಕೆಂದ್ರೆ ಒಂದೇ ಮಾತಲ್ಲಿ ನಿಮ್ಗೆ ಹೇಳ್ತೇನೆ, ನೀವು ದೇವ್ರ ಕೆಲಸ ಮಾಡಿದ್ರೆ ನಿಮ್ ಕೆಲಸ ದೇವ್ರು ಮಾಡ್ತಾರೆ ಅಷ್ಟೇ. ನಾವು ಮಾಡಿದ್ರೆ ವರ್ಷ ಪೂರ್ತಿ ದುಡ್ದು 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 ಬ್ಯಾಂಕಲ್ಲಿ ನೋಡಿದ್ರೆ ಏನೂ ಇರಲ್ಲ. ಆದ್ರೆ ನೀವು ದೇವ್ರಿಗಾಗಿ ಓಡ್ತಾ ಇದ್ದು ಕೊನೆಯಲ್ಲಿ ನೋಡಿದ್ರೆ ಇದು ಹೆಂಗ್ ಬಂತಿದು, ಇದು ಹೇಗೆ ನಡೀತಿದು? ಯಾಕಂದ್ರೆ ದೇವ್ರು ಮಾಡಿದ್ದಾರೆ ಕೆಲಸ, ನಾವೆಲ್ಲ ಮಾಡ್ಬೇಕಾಗಿರೋದು. ನಾವೇ ಹಂಗೆ ಹೆಂಗಂದ್ರೆ ನಾವೇ ದುಡ್ದು ದುಡ್ದು ಈಗ ಮಕ್ಕಳಿಗೆ ಪಾಪ ಒಳ್ಳೆ ಸ್ಕೂಲು, ಒಳ್ಳೆ ಬಟ್ಟೆ, ಒಳ್ಳೇದು ಒಳ್ಳೇದು ಅಂತ ಮಾಡ್ತಾ ಇರ್ತಾರೆ. ಲಾಸ್ಟಿಗೆ ಹಿಂತಿರುಗಿ ನೋಡಿದ್ರೆ ಆ ಮಕ್ಕಳು ನಾವಾಗಿ ಹೊರಟೋಗ್ತಾರೆ. ಆದ್ರೆ ನೀವು ಮಕ್ಕಳಂದ್ರೆ ನಾವು ಈ ಮಕ್ಕಳ ಬಗ್ಗೆ ಹೇಳ್ತಾ ಇಲ್ಲ, ಮಕ್ಕಳಂದ್ರೆ ಅವ್ರನ್ನ ದೈವಿಕವಾಗಿ ದೇವರ ಭಕ್ತಿಯಲ್ಲಿ ನೀವು ಬೆಳೆಸ್ತಾ ಇರ್ರಿ. ನೀವು ಅವ್ರ ಹೆಸರಲ್ಲಿ ಆಸ್ತಿ ಮಾಡಬೇಡ್ರಿ, ಮನೆ ಮಾಡಬೇಡ್ರಿ, ಅವ್ರ ಹೆಸರಲ್ಲಿ ಬ್ಯಾಂಕ್ ಬ್ಯಾಲೆನ್ಸ್ ಇಡಬೇಡ್ರಿ. ದೇವರ ವಾಕ್ಯ, ದೇವರ ಭಯಭಕ್ತಿ, ದೇವರ ಪ್ರೀತಿಯನ್ನು ಅವ್ರಿಗೆ ಹೇಳ್ಕೊಡ್ರಿ. ಪ್ರಾರ್ಥನೆಗಳಲ್ಲಿ, ವಾಕ್ಯದಲ್ಲಿ, ದೈವ ಪ್ರೀತಿಯಲ್ಲಿ ಅವ್ರು ಬೆಳೀಲಿ. ನೀವಿಲ್ಲ ಅಂದ್ರೂ ಅವ್ರು ಬದುಕ್ತಾರೆ. ನೀವಿಲ್ಲ ಅಂದ್ರೂ ದೇವರ ನಾಮ ಮಹಿಮೆ ಪಡಿಸ್ತಾರೆ. ನೀವಿಲ್ಲ ಅಂದ್ರೆ ಅವರ ಸಂತತಿ ಸಂತತಿಯನ್ನು ದೇವರ ಆಶೀರ್ವಾದ ಮಾಡ್ತಾರೆ. ನಾವು ಕೂಡಿಟ್ರೆ ಒಂದ್ ಸ್ವಲ್ಪ ಕೂಡಿಟ್ಕೊಳ್ದು ಅವ್ರಿಗೆ, ಹೌದಲ್ವಾ? ಆದ್ರೆ ದೇವ್ರು ಕೂಡಿಟ್ರೆ ಅವರ ಸಂತತಿಯನ್ನು ದೇವರ ಆಶೀರ್ವಾದ ಮಾಡ್ತಾರೆ.
ನಾವು ಅದಕ್ಕೆ ನಮ್ಮ ಕೈಲಾಗಿರುವುದು, ನಾವೇನೋ ನಾನು ನನ್ನ ಆಲಯಕ್ಕೆ ಹೋಗ್ದಿರಾ, ಪ್ರಾರ್ಥನೆಗೆ ಹೋಗ್ದಿರಾ, ವಾಕ್ಯ ಓದ್ದಿರಾ, ದುಡಿತೀನಿ, ಕಷ್ಟಪಡ್ತೀನಿ, ನನ್ನ ಮಕ್ಕಳಿಗೆ ಏನಾದರೂ ಮಾಡಿಕ್ತೀನಿ, ಇದೆಲ್ಲ ಒಂದು ದಿವಸ ವ್ಯರ್ಥ ಆಗ್ತದೆ. ಅದರ ಬದಲಾಗಿ ನೀವು ಹೆಚ್ಚು ಸಮಯ ಪ್ರಾರ್ಥನೆ ಮಾಡ್ರಿ, ಹೆಚ್ಚು ಸಮಯ ಮಕ್ಕಳ ಒಂದು ಒಳಿತಿಗಾಗಿ ಬೇಡಿಕೊಳ್ಳ್ರಿ, ಒಳ್ಳೆ ಮಾರ್ಗದಲ್ಲಿ ಅವರನ್ನು ನಡೆಸಿರಿ. ಅವರು ಇಲ್ಲಿದ್ರು, ಬೇರೆ ಊರಲ್ಲಿದ್ರು, ಬೇರೆ ಸ್ಥಳದಲ್ಲಿದ್ರು ಅವರು ಭಯಭಕ್ತಿ ಉಳ್ಳವರಾಗಿರುತ್ತಾರೆ, ದೇವರಿಗೆ ಇಷ್ಟರಾಗಿ ನಡ್ಕೊಳ್ಳುವಂಥವರಾಗಿರ್ತಾರೆ. ಅದರಿಂದ ಇಲ್ಲಿರುವಂಥ ಪ್ರಿಯ ದೇವಜನರೆಲ್ಲರಿಗೂ ನಿಮಗೆ ಹೇಳೋದೇನೆಂದ್ರೆ, ನಾವು ದೇವರ ಕಾರ್ಯ ಮಾಡಿದ್ರೆ ದೇವರು ನಮ್ಮ ಕಾರ್ಯ ಖಂಡಿತ ಮಾಡ್ತಾರೆ.
ಮಾಡ್ತಾರೆ.
ಆತನು ಕೈ ಬಿಡೋನಲ್ಲ, ಆತನು ಮರೆತು ಬಿಡೋನಲ್ಲ, ಮೋಸ ಮಾಡೋನಲ್ಲ, ಆತನು ಯಾವಾಗಲೂ ನಮಗೆ ಒಳ್ಳೇದು ಮಾಡುವಂತವನು ಆಗಿದ್ದಾನೆ.
ಆಗಿದೆ.
ಕರ್ತನಿಗೆ ಸ್ತೋತ್ರ. ನಾವೊಂದು ಸಣ್ಣ ಪ್ರಾರ್ಥನೆ ಮಾಡಿಕೊಳ್ಳೋಣ. Thank you Jesus. ಧನ್ಯವಾದ ಯೇಸು. ಪವಿತ್ರನೇ, ಪರಿಶುದ್ಧನೇ, ಅಪ್ಪ ನೀನು ಪರಿಶುದ್ಧನು, ಮಹೋನ್ನತನು, ಸರ್ವ ಕಾರ್ಯಗಳಲ್ಲಿ ಸಹಾಯ ಮಾಡಲಿಕ್ಕೆ ಶಕ್ತನಾದ ಆತನು.
ದೇವರೇ, ನಿಮಗೆ
ಪೌಲ ಭಕ್ತನ ಮೂಲಕವಾಗಿ ನಮ್ಮ ಹೃದಯಗಳಲ್ಲಿ ನೀವು ಮಾತನಾಡಿದ್ದೀರಿ.
ಅದಕ್ಕಾಗಿ ಸ್ತೋತ್ರ.
ಹೌದು ಸ್ವಾಮಿ, ಲೋಕದಲ್ಲಿ ನಾವೇನೇ ಗಂಟು ಮಾಡಿಟ್ಟುಕೊಂಡ್ರು ಅದು ನುಸಿ ಹಿಡಿಯುವುದು, ಅದು ಕಳ್ಳರು ಕದ್ದುಕೊಳ್ಳುವರು, ಅದು ಮೋಸವಾಗುವುದು.
ಆಶೀರ್ವದಿಸಿ ಹೌದು ಹೌದು
ಆದರೆ ನಮ್ಮ ಗಂಟು ಪರಲೋಕದಲ್ಲಿರಬೇಕು.
ಹೌದು
ಹಾಗಾದ್ರೆ ಗಂಟು ಹೇಗೆ ಅಂದ್ರೆಪ್ಪ, ನಾವು ಆತ್ಮಗಳನ್ನು ರಕ್ಷಿಸಬೇಕು, ಸಭೆಗಾಗಿ, ಸೇವೆಗಾಗಿ, ವಾಕ್ಯಕ್ಕಾಗಿ, ಸುವಾರ್ತೆಗಾಗಿ ನಿಲ್ಲಬೇಕು ಸ್ವಾಮಿ.
ಹೌದು ಹೌದಪ್ಪ.
ಸ್ವಪ್ರಯೋಜನವನ್ನು, ಶರೀರದ ಆಶೆಯನ್ನು ನೋಡಿಕೊಳ್ಳಬಾರದು. ಆತ್ಮಗಳನ್ನು ಗೆಲ್ಲುವುದು, ಆತ್ಮಿಕ ಕೃತ್ಯಗಳನ್ನು ನಾವು ನಡೆಸುವುದು ಮಾಡಬೇಕು ಸ್ವಾಮಿ. ಯೇಸುವಿನ ಪರಿಶುದ್ಧ ನಾಮದಲ್ಲಿ ವಾಕ್ಯವನ್ನು ಕೇಳಿದಂತ ಪ್ರತಿ ಸಹೋದರಿ ಸಹೋದರನು ಕೂಡ ಅದೇ ರೀತಿಯಲ್ಲಿ ಯೇಸುವಿನ ನಾಮದಲ್ಲಿ ನಡೆಯಲಿ. ಎಲ್ಲ ವಿಧವಾದಂಥ ಕರ್ತನೆ ಲೌಕಿಕ ಆಶೆಗಳಿಂದ ನಾವು ಹೊರಗಡೆ ಬಂದು ನಿನ್ನ ಒಂದು ನಾಮವನ್ನ ಪ್ರಚುರಪಡಿಸುವಂತೆ ನೀವು ನಮ್ಮೊಬ್ಬೊಬ್ಬರನ್ನ ಕರುಣಿಸಿರಿ ಎಂದು ಬೇಡಿಕೊಳ್ಳುತ್ತಾ ಇದ್ದೇವೆ. ಯೇಸುವೇ, ನಿನ್ನ ಪವಿತ್ರವಾದ ನಾಮಕ್ಕೆ ಸ್ತೋತ್ರ ಮಾಡುತ್ತಾ ಇದ್ದೇವೆ. ಈ ವಾಕ್ಯವನ್ನ ಕೇಳಿದ ಪ್ರತಿಯೊಬ್ಬರ ಹೃದಯಗಳಲ್ಲಿ ಅಪ್ಪ, ನಾನು ಕರ್ತನಿಗಾಗಿ ಏನಾದರೂ ಮಾಡಬೇಕು, ಯೇಸುವಿಗಾಗಿ ನಾನು ಜೀವಿಸಬೇಕು, ಯೇಸುವಿನ ನಾಮವನ್ನು ಘನತೆ ಪಡಿಸಬೇಕು, ಯೇಸುವಿನ ನಾಮ ಉನ್ನತಕ್ಕೆ ಬರಬೇಕು ಎಂದು ತೀರ್ಮಾನ ಮಾಡಿಕೊಂಡಿರುವುದಾದರೆ ನಾವಿಲ್ಲಿಗೆ ಬಂದದ್ದು ಸಾರ್ಥಕವಾಗ್ತದೆ. ಯಾಕೆಂದರೆ ನೀನು ಹೇಳಿದೀಯಪ್ಪ, ನೀವು ನನ್ನನ್ನು ಘನಪಡಿಸಿದರೆ ನಾನು ನಿಮ್ಮನ್ನ ಘನಪಡಿಸ್ತೇನೆ, ನೀವು ನನ್ನನ್ನು ಪ್ರೀತಿಸುವುದಾದರೆ ನಾನು ನಿಮ್ಮನ್ನ
ಆಮೆನ್.
ಯೇಸುವೇ, ನಿನಗೆ ಸ್ತೋತ್ರ
ಪ್ರೀತಿಸ್ತೇನೆ,
ಸ್ತೋತ್ರ
ದೇವ.
ನೀವು ನನ್ನನ್ನು ಭಕ್ತಿಯಿಂದ ನಡ್ಕೊಳ್ಳೋದಾದ್ರೆ ನಾನು ನಿಮ್ಮನ್ನು ಆಶೀರ್ವದಿಸ್ತೇನೆ, ನಾನು ನಿಮ್ಮ ಅವಶ್ಯಕತೆಗಳನ್ನು ಪೂರೈಸುತ್ತೇನೆ, ನಾನು ನಿಮ್ಮ ಸಂಗಡ ಇರುತ್ತೇನೆ, ನಾನು ನಿಮ್ಮನ್ನು ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ ಎಂದು ಹೇಳಿದ ದೇವರು ನೀನಾಗಿದ್ದೀಯ.
Thank you Jesus. ವಂದನೆ ಸ್ತೋತ್ರ ಯೇಸುವೆ. ವಂದನೆ ಸ್ವಾಮಿ, ವಂದನೆ ಸ್ವಾಮಿ.
ಸ್ತೋತ್ರಪ್ಪ. ಈ ವಾಕ್ಯವನ್ನು ಕೇಳಿದ ಪ್ರತಿ ಸಹೋದರ ಸಹೋದರಿಯನ್ನು ಆಶೀರ್ವದಿಸು. ನಿನಗಾಗಿ ಏನಾದರೂ ಮಾಡಬೇಕೆಂಬ ತಾಪತ್ರಯ ಈ ವರ್ಷದಲ್ಲಿ ನಮಗೆ ಕೊಡಬೇಕೆಂದು ನೀನೇ ಪೂರೈಸಿ ನಮಗೆ ಸಹಾಯ ಮಾಡಿ ಉದ್ಧರಿಸಿ ನಡೆಸುತ್ತೀರೆಂಬುದಾಗಿ ಈ ಒಂದು ಸಮಯ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ.
ಪೂರೈಸಿ ಸ್ವಾಮಿ.
ಎಲ್ಲ ಸ್ತುತಿ ಘನ ಮಾನ ಮಹಿಮೆ ನಿನಗೆ ಸಲ್ಲಿಸುತ್ತಾ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ,
ಆಮೇನ್, ಆಮೇನ್,
ಆಮೆನ್.
ಆಮೇನ್, ಆಮೇನ್.
ಆಮೇನ್.